Hi friends, welcome to Thushar Aradhya YouTube channel. ಬನ್ನಿ, ಇವತ್ತು ನಾನು ನಿಮ್ಗೆ ಒಂದು ಉಪಯುಕ್ತ ಮಾಹಿತಿಯನ್ನು ಕೊಡ್ಬೇಕು ಅಂತ ಅನ್ಕೊಂಡಿದೀನಿ. ನಿಮ್ಗೆಲ್ಲ ಗೊತ್ತಿರೋ ಹಾಗೆ ಗೇರು ಹಣ್ಣು ಅಥವಾ ಇದನ್ನ ಗೋಡಂಬಿ ಅಥವಾ ಕ್ಯಾಶ್ಯೂ ಅಂತ ಏನ್ ಕರಿತೀವಿ, ಆ ಮರದ ಬಗ್ಗೆ ಒಂದಷ್ಟು ಮಾಹಿತಿಯನ್ನ ನಾನು ನಿಮ್ಗೆ ಕೊಡ್ಬೇಕು ಅಂತ ಅನ್ಕೊಂಡಿದೀನಿ. ಸೊ ಇವತ್ತಿಗೆ ಇದೆಲ್ಲ ಬಿಸ್ನೆಸ್ ಆಗಿದೆ. ಮುಂಚೆ ಎಲ್ಲ ಏನಿತ್ತಂದ್ರೆ ಸುಮಾರು ಒಂದ್ 20 ವರ್ಷದ ಹಿಂದೆ ನಮ್ಮೂರಲ್ಲಿ ಒಂದ್ 3 ಗೇರಣ್ಣಿನ ಮರ ಅಂತ ಕರಿತೀವಿ, ಆ ಮರ ಇತ್ತು. ನಾವು ಬೇಸಿಗೆ ರಜೆ ಬತ್ತು ಅಂದ್ರೆ ಸಾಕು ಹೋಗೋದು, ಮಧ್ಯಾಹ್ನ ಟೈಮ್ ಆ ಗೇರ ಮರದ ಮೇಲೆ ಹತ್ತೋದು, ಗೇರಣ್ಣ್ ಕೀಳೋದು, ಹಣ್ಣೆಲ್ಲ ಚೆನ್ನಾಗ್ ರಸ ಕುಡ್ದು ಅದನ್ನ ಬಿಸಾಕೋದು. ಈ ತರ ಗೇರ್ ಬೀಜ ಇರುತ್ತೆ, ಈ ಗೇರ್ ಬೀಜನ ತಗೊಂಡ್ಬಂದು ಬೆಂಕಿಗೆ ಹಾಕಿ ಸುಟ್ಟಿ ಅದ್ರೊಳಗೆ ಅದನ್ನ ಚೆನ್ನಾಗ್ ಕಲ್ಲಲ್ಲಿ ಜಜ್ಜಿ ಒಳಗಡೆ ಗೋಡಂಬಿ ಸಿಕ್ತಿತ್ತು ನಮ್ಗೆ. ಗೋಡಂಬಿ ಬೆಲೆ ನಿಜವಾಗ್ಲೂ ಎಷ್ಟಿತ್ತು ಅಂತ ದೇವರಾಣೆ ಆ 20 ವರ್ಷದಿಂದ ನನ್ಗಂತೂ ಅದ್ರ ಬಗ್ಗೆ ಗೊತ್ತಿರ್ಲಿಲ್ಲ. ಬಟ್ ಇವತ್ತಿಗೆ ಒಂದ್ 1/4 ಕೆಜಿ ಅಥವಾ ಒಂದ್ 500 ಗ್ರಾಮ್ ಗೋಡಂಬಿನ ಕಿತ್ಕೋಬೇಕಂತಂದ್ರೆ ತುಂಬಾ ಎಷ್ಟು ಕಾಸ್ಟ್ಲಿ ಇದೆ ಅಲ್ವಾ. ಸೊ ಅಂತ ಒಂದು ಮರದ ಬಗ್ಗೆ ಒಂದಷ್ಟು ಮಾಹಿತಿಯನ್ನ ನಾನು ನಿಮ್ಗೆ ಕೊಡ್ಬೇಕು ಅಂತ ಅನ್ಕೊಂಡಿದೀನಿ. ಹಿಂಗೆ ನಮ್ಮ ಹೊಲದ ಹತ್ರ ಬಂದಿದ್ದೆ, ನಮ್ ಪಕ್ಕದ ಜಮೀನಲ್ಲಿ ಗೋಡಂಬಿ ಮರನ ಹಾಕಿದ್ರು, ನೋಡ್ದೆ. ಸೀಸನ್ ಗೋಡಂಬಿ ಹಣ್ಣೆಲ್ಲ ತುಂಬಾ ಚೆನ್ನಾಗ್ ಬಿಟ್ಟಿತ್ತು. ಎಷ್ಟು ಉದ್ರಿದೆ ನೋಡ್ ಬನ್ನಿ, ನೀವು ನೋಡ್ತಿದ್ದೀರಲ್ಲ ಎಷ್ಟು ಇದೆಲ್ಲ ಆಕ್ಚುಲಿ ಹಣ್ಣಿದು, ಇದನ್ನ ವೇಸ್ಟ್ ಮಾಡೋಗಿಲ್ಲ, ಇದ್ರಲ್ಲಿ ಜ್ಯೂಸ್ ಕೂಡ ಮಾಡ್ಬೋದು ನಾವು. ಇದು ಗೇರ್ ಬೀಜ, ಇದನ್ನ ಬಿಸ್ನೆಸ್ ಪರ್ಪಸ್ಸಿಗಾದ್ರೆ ಚೆನ್ನಾಗಿ ಬೇಯಿಸಿ ಇದ್ರೊಳಗಡೆ ಇರುವಂತ ಗೋಡಂಬಿಯನ್ನ ಅವರು ಎಕ್ಸ್ಟ್ರಾಕ್ಟ್ ಮಾಡ್ತಾರೆ. ಬಟ್ ನಾವೆಲ್ಲ ಮಕ್ಳೆಲ್ಲ ಹೇಗ್ ಮಾಡ್ತಿದ್ವಿ ಅಂದ್ರೆ ಒಂದ್ 20 ವರ್ಷದಿಂದ ಇದನ್ನೇ ನಾವು ಬೆಂಕಿಲಿ ಚೆನ್ನಾಗ್ ಸುಟ್ಕೊಂಡು ಕಲ್ ತಕೊಂಡ್ ಜಜ್ಜಿ ಇದ್ರೊಳಗಡೆ ಗೋಡಂಬಿನ ತಕೊಂಡ್ ತಿಂತಿದ್ವಿ. ಇದನ್ನಂತೂ ವೇಸ್ಟ್ ಮಾಡೋಂಗಿಲ್ಲ, ಜೊತೆಗೆ ಮಿಸ್ ಕೂಡ ಮಾಡೋಂಗಿಲ್ಲ. ಇದ್ರಲ್ಲಿ ಒಳ್ಳೆ ರಸ ಇದೆ. ಆಕ್ಚುಲಿ ನಾನು ಇನ್ನೂ ಅವ್ರ ಪರ್ಮಿಷನ್ ತಗೊಂಡಿಲ್ಲ, ಹೊಲದ ಓನರ್ ಪರ್ಮಿಷನ್ ತಗೊಂಡಿಲ್ಲ. ಅವ್ರಿದ್ರೆ ನೋಡ್ಕೊಂಡು ಅವ್ರ ಪರ್ಮಿಷನ್ ತಗೊಳ್ಳೋಣ. ಸುಮಾರು ಇಲ್ಲಿ ಒಂದು 7-8 ಮರಗಳನ್ನೇ ಹಾಕಿದ್ದಾರೆ. ನನ್ ಪ್ರಕಾರ ಈ ಮರಕ್ಕೆ ಒಂದು 7ರಿಂದ 8 ವರ್ಷ ಆಗಿರ್ಬೋದು ಅಂತ ಅನ್ಕೊಂತೀನಿ. ಯಾಕಂದ್ರೆ ಇದು ಹಾಕಿದ್ ಒಂದ್ 2-3 ವರ್ಷ ಬೇಕಾಗತ್ತೆ ಹಣ್ಗಳ್ ಬಿಡ್ಲಿಕ್ಕೆ. ಫಸ್ಟಿಗೆ ಅವ್ರು ಇದ್ದಾರ ನೋಡೋಣ, ಅವ್ರಿದ್ರೆ ನೋಡ್ಬಿಟ್ಟು ಒಂದಷ್ಟು ಮಾಹಿತಿಯನ್ನ ನಾನ್ ನಿಮ್ಗೆ ಕೊಡ್ತೀನಿ. ಅದಕ್ಕಿಂತ ಮುಂಚೆ ಒಂದ್ ರೌಂಡ್ ಮರನ ಸುತ್ತಾಕೊಂಡ್ ಬರೋಣ, ಎಷ್ಟು ಚೆನ್ನಾಗ್ ಹಣ್ಗಳ್ ಬಿಟ್ಟಿದೆ ಅಂತ. ಸೊ ನೋಡಿ ಫ್ರೆಂಡ್ಸ್, ಇದು ಆಕ್ಚುಲಿ ಯೆಲ್ಲೋ ಕಲರ್ ಇದು. ಯೂಶಲಿ ಇಲ್ಲಿ ನಾನು ಬೇರೆ ಮರದಲ್ಲಿ ರೆಡ್ ಕಲರ್ ಇದೆ, ಇದು ಯೆಲ್ಲೋ ಕಲರ್ ಗೋಡಂಬಿ. ಸೊ ಒಂದು ಮರ ಸುಮಾರು ಎಷ್ಟು ಗೋಡಂಬಿನ ಬಿಟ್ಟಿದೆ ನಾನು ನಿಮ್ಗೆ ತೋರ್ಸ್ಕೊಂಡ್ ಬರ್ತೀನಿ. ಅಂದ್ರೆ ಫುಲ್ ತೋರ್ಸಕ್ ಆಗಲ್ಲ, ಆದ್ರೂ ಸ್ವಲ್ಪ ಸ್ವಲ್ಪ ಎಷ್ಟು ಕವರ್ ಆಗುತ್ತೋ ಅಷ್ಟು ನಾನು ನಿಮ್ಗೆ ತೋರ್ಸ್ಕೊಂಡ್ ಬರ್ತೀನಿ. ನೋಡಿ, ಒಂದೊಂದೇ ಬಂಚು, ಸುಮಾರು ಒಂದ್ ಬಂಚಲ್ಲಿ 7ರಿಂದ 8 ಗೋಡಂಬಿ ಎಷ್ಟು ಬಿಟ್ಟಿದೆ ಇಲ್ಲಿ ನೀವು ನೋಡ್ತಿರ್ಬೋದು. ಜೊತೆಗೆ ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿದೆ. ಇದಿನ್ನ ತುಂಬಾ ಎಳೆದು, ಇನ್ನ ಹಣ್ಣೆಲ್ಲ ಇದಾಗಿಲ್ಲ, ತುಂಬಾ ಎಳೆದಿದು. ಸೊ ಇದು ಇಲ್ಲಿ ನೋಡ್ತಿದ್ದೀರಲ್ಲ ಎಷ್ಟು ಚೆನ್ನಾಗಿದೆ ಅಂತ. ನನ್ಗಂತೂ ಇದು ನೋಡ್ತಿದ್ರೆ ಆಗ್ಲೇ ಜ್ಯೂಸ್ ಕುಡಿಬೇಕು. ಯಾವ ಯಾವ ಇದು ಪ್ರೋಸೆಸ್ ನಾನು ಯೂಸ್ ಮಾಡಲ್ಲ. ಇಲ್ಲಿ ಜ್ಯೂಸರ್ಗೆ ಹಾಕಿ ಜ್ಯೂಸ್ ಮಾಡೋದು ಆತರ ಯಾವ ಪ್ರೋಸೆಸ್ ಇಲ್ಲ, ನ್ಯಾಚುರಲ್ ಆಗಿ. ಇಲ್ಲೆಲ್ಲ ನೋಡಿ ಎಷ್ಟು ಚೆನ್ನಾಗಿದೆ ಅಲ್ಲ.
ಇಲ್ಲಿ ನೋಡಿ, ಇದೊಂದು ಬಂಚು, ಒಂದ್ ಬಂಚಲ್ಲಿ 1 2 3 4 5 6. ಸೊ ಇಲ್ಲೊಂದ್ ಬಂಚು, ಇದ್ರಲ್ಲೊಂದ್ 5. ಸ್ವಲ್ಪ ಬಿಸಿಲಿದೆ ನಿಮ್ಗೆ, ಒಂದ್ ನಿಮಿಷ ಹಾಗೆ ಈಗ ಬನ್ನಿ, ಈಗ ಬನ್ನಿ, ಇಲ್ಲಿ ನೋಡಿ. ಸೊ ಇಲ್ಲಿ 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 ಕೋತಿಗಳ ಕಾಟ ಜಾಸ್ತಿ ಆಗಿದೆ. ಕೋತಿಗಳು ಬಂದು ಹಣ್ಣನ್ನೆಲ್ಲ ತಿಂದ್ಬಿಟ್ಟು ಏನ್ ಮಾಡುತ್ತೆ ಅಂದ್ರೆ ಅದು ಫುಲ್ ಹಣ್ಣಾಗ್ಲಿಕ್ಕೆ ಬಿಡಲ್ಲ. ಸ್ವಲ್ಪ ಹಣ್ಣಾಗಿದ ತಕ್ಷಣ ಅದನ್ನೆಲ್ಲ ಕಿತ್ತು ತಿಂದು ರಸ ಕುಡಿದು ಕೆಳಗಡೆ ಬಿಸಾಕ್ಬಿಡುತ್ತೆ. ಸೊ ಈಗ ನೆಕ್ಸ್ಟ್ ನಾವೇನ್ ನೋಡ್ತಾ ಇದೀವಿ, ಮರ ಬಂದು ರೆಡ್ ಕಲರ್, ಈ ತರ ಕೆಂಪ್ ಕಲರ್ ಅಲ್ಲಿ ನಮ್ಗೆ ಗೋಡಂಬಿನ ಬಿಟ್ಟಿದೆ. ಸೊ ಇಲ್ಲಿ ನೋಡಿ, ಕಾಣಿಸ್ತಿದೆ ಅಂತ ಅನ್ಕೊಂತೀನಿ, ಸ್ವಲ್ಪ ಝೂಮ್ ಮಾಡಿ. ಸೊ ಅಲ್ಲೇ ಪಕ್ಕದಲ್ಲೇ ಇನ್ನೊಂದು ಬಂಚ್ ಇದೆ. ಸ್ವಲ್ಪ ಮಳೆ ಬಂದೆಲ್ಲ ಹಾಳಾಗಿದೆ, ನೋಡ್ತಿದ್ದೀರಲ್ಲ. ಸೊ ನನ್ ಪ್ರಕಾರ ಇವರು ಸ್ಟಾರ್ಟಿಂಗ್ ಅಲ್ಲಿ ಬಿಸ್ನೆಸ್ ಪರ್ಪಸ್ ಹಾಕಿದ್ರು ಏನೋ ಗೊತ್ತಿಲ್ಲ. ಆಕ್ಚುಲಿ ನಾವ್ ಇನ್ನ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿಲ್ಲ, ಕದ್ ವಿಡಿಯೋ ಮಾಡ್ತಿದೀವಿ ನಾವು. ಅವ್ರನ್ನೊಂದ್ಸಲ ಮೀಟ್ ಮಾಡಿಸ್ತೀನಿ, ಖಂಡಿತ ಬಂದಿದ್ದಾರೆ, ಮನೇಲಿ ಇದ್ದಾರೆ, ಮೀಟ್ ಮಾಡಿಸ್ತೀನಿ ನಾನು ನಿಮ್ಗೆ ಅವ್ರನ್ನ. ನೋಡ್ತಿದ್ದೀರಲ್ಲ. ಸೊ ಹಾಗೆ ಬನ್ನಿ, ಇಲ್ಲಿ ಬನ್ನಿ. ಇದು ಇನ್ನೊಂದ್ ಮರ, ಇದು ಮೂರನೇ ಮರ ಆಕ್ಚುಲಿ. ಮೂರನೇ ಮರದಲ್ಲಿ ಅಂದ್ರೆ ಇಲ್ಲಿ ಆಲ್ರೆಡಿ ಜಾಸ್ತಿ ಕಿತ್ಬಿಟ್ಟಿದ್ದಾರೆ, ಇಲ್ಲಿಲ್ಲ. ಇವೆಲ್ಲ ಈ ಮರದ ಕೆಳಗಡೆ ಬಿದ್ದಿದ್ದು. ಸೊ ಇಲ್ಲೊಂದ್ ಬಿದ್ದಿದೆ. ಇಲ್ಲಿ ನೋಡಿ, ಇದೆಲ್ಲ ಇಲ್ಲಿ ಮರದ ಕೆಳಗಡೆ ಬಿದ್ದಿರೋದು. ನೋಡಿ, ಇದೆಲ್ಲ ಇಲ್ಲಿ ಮರದ ಕೆಳಗಡೆ ಎಷ್ಟು ದಪ್ಪದಾಗಿದೆ ಅಲ್ವಾ. ಸುಮಾರು ಇಷ್ಟು ಹಣ್ಣಲ್ಲಿ ನಾವು ನಾರ್ಮಲ್ ಆಗಿ ಒಂದು 2 ಗ್ಲಾಸ್ ಜ್ಯೂಸ್ ಅನ್ನ ಮಾಡ್ಬೋದು ವಿತೌಟ್ ಶುಗರು. ಇದ್ರಲ್ಲೇ ತುಂಬಾ ಸ್ವೀಟ್ ಕಂಟೆಂಟ್ ಇದೆ. ಆಲ್ರೆಡಿ ನಾವು ಒಂದು ತಿಂದು ನೋಡಿದ್ದೀನಿ, ತಿಂದಾದ್ಮೇಲೆ ಇದ್ರ ಬಗ್ಗೆ ಮಾಹಿತಿನ ಕೊಡ್ತಿರೋದು. ಇದನ್ನೆಲ್ಲ ಇಲ್ಲೇ ಒಂದ್ ಕಡೆ ಇಟ್ಟಿರ್ತೀನಿ ನಾನು. ಒಟ್ಟಿಗೆ ಇಲ್ಲಿ 7 ಮರಗಳನ್ನ ಹಾಕಿದ್ದಾರೆ. ಇದಕ್ಕೆ ಎಷ್ಟು ಇನ್ವೆಸ್ಟ್ ಮಾಡಿದ್ದಾರೆ, ಎಷ್ಟು ವರ್ಷ ವೇಟ್ ಮಾಡಿದ್ದಾರೆ, ಈಗ ಏನಾದ್ರು ಸಂಪಾದನೆ ಮಾಡಿದ್ರೆ ಎಷ್ಟು ಸಂಪಾದನೆ ಮಾಡಿದ್ದಾರೆ, ಅವ್ರ ಜೊತೆನೆ ಒಂದ್ಸಲ ಮಾತಾಡೋಣ. ಫಸ್ಟ್ ಒಂದ್ ಮನೆ ಇದೆ, ಆ ಮನೇಲಿ ಅವ್ರು ಇದ್ದಾರ ನೋಡೋಣ ಬನ್ನಿ. ಪಾಸ್, ಒಂದ್ ಸೆಕೆಂಡ್ ಪಾಸ್. ಸೊ ಆ ಮನೆ ತೋಟದ ಓನರ್ ಇದ್ದಾರ ಅಂತ ನೋಡೋಣ. ತೋಟದಲ್ಲಿ, ತೋಟದ ಮನೆಯಲ್ಲಿ ನೋಡಕ್ ಒಳ್ಳೆ ಭೂತದ ಮನೆ ಇದ್ದಂಗಿದೆ.
ಅಂಕಲ್, ಅಂಕಲ್ ಬನ್ನಿ. ಯಾರು ಇದ್ದಂಗೆ ಕಾಣ್ತಿಲ್ಲ. ಹಾ, ಇಲ್ಲಿ ನೋಡಿ, ಇಲ್ಲಿ ಆಕ್ಚುಲಿ ಅಲ್ಲಿ ಹಣ್ಣು ಸಮೇತ ಫ್ಲಾಶ್ ಲೈಟ್ ಆನ್ ಮಾಡ್ಕೊಳ್ಳಿ. ಅಲ್ಲಿ ನೋಡಿ, ಹಣ್ಣು ಸಮೇತ ಕಿತ್ಕೊಂಡ್ಬಂದು ಒಣಗ್ಲಿಕ್ಕೆ ಹಾಕಿದ್ದಾರೆ. ಇಲ್ಲಿ ಕಾಣ್ತಿದೆ ಅಲ್ಲ, ಕತ್ಲೆಯಲ್ಲಿ ಕರೆಂಟ್ ಇಲ್ಲ. ಇಲ್ಲಿ ಹಣ್ಣೆಲ್ಲ ಫುಲ್ ಒಣಗಿದೆ. ಸೊ ಇಲ್ಲಿ ಬಂದು ಹಣ್ಣಿಂದ ಬೀಜನ ಸೆಪ್ರೇಟ್ ಮಾಡಿದ್ದಾರೆ. ಇದು ಕಂಪ್ಲೀಟ್ ಆಗಿ ಹಣ್ಣೆಲ್ಲ ಒಣಗಾದ್ಮೇಲೆ ಹಣ್ಣಿಂದ ಬೀಜನ ಸೆಪ್ರೇಟ್ ಮಾಡ್ಕೊಂಡಿದ್ದಾರೆ. ಫಸ್ಟ್ ಮನೆ ನೋಡೋಣ, ಒಂಥರ ಚೆನ್ನಾಗಿದೆ. ಕಂಪ್ಲೀಟ್ ಆಗಿ ಮಣ್ಣು ಮತ್ತು ಕಲ್ಲನ್ನ ಯೂಸ್ ಮಾಡಿ ಕಟ್ಟಿದ್ದಾರೆ. ಏಣಿ ಮೇಲೆ ಏನಾದ್ರು ಹೋಗ್ಬೇಕು ಅಟ್ಟದ ಮೇಕೆ ಅಂತಂದ್ರೆ ಏಣಿನ ಯೂಸ್ ಮಾಡ್ಬೋದು. ಆಕ್ಚುಲಿ ಮನೆ ತರಾನೇ ಇದೆ, ಅಡ್ಗೆ ಮನೆ ಅಂದ್ರೆ ಒಂದು ಆರಾಮಾಗಿ ಒಂದ್ ಕುಟುಂಬ ವಾಸ ಇರ್ಬೋದು, ನೀಟಾಗಿ ನಾವು ಕ್ಲೀನ್ ಮಾಡಿ ಇಟ್ಕೊಂಡ್ರೆ. ಸದ್ಯಕ್ಕೆ ಇಲ್ಲಿ ಯಾರು ಇಲ್ಲ, ಹಂಗಾಗಿ ತೋಟಕ್ಕೆ ಏನೇನ್ ಬೇಕು, ಜಮೀನ್ಗೆ ಏನೇನ್ ಬೇಕು ಎಲ್ಲಾ ಎಕ್ವಿಪ್ಮೆಂಟ್ಸ್ ನ ಎಲ್ಲ ಇಟ್ಕೊಂಡಿದ್ದಾರೆ. ಸೊ ಡ್ರಿಪ್ ಇರಿಗೇಷನ್ಗೆ ಪೈಪು, ಔಷಧಿ ಸ್ಪ್ರೇ ಮಾಡಕ್ಕೆ ಮೆಷಿನ್, ಸ್ವಲ್ಪ ರೆಸ್ಟ್ ಮಾಡಕ್ಕೆ ಒಂದು ಕಾಟ್ ಕೂಡ ಹಾಕೊಂಡಿದ್ದಾರೆ. ತುಂಬಾ ಬಿಸಿಲಿದ್ದಾಗ ಆರಾಮಾಗಿ ಇಲ್ಲಿ ರೆಸ್ಟ್ ಮಾಡ್ಕೊಂತಾರೆ. ಒಂದ್ ಕಾಟ್ ಕೂಡ ಇಟ್ಕೊಂಡಿದ್ದಾರೆ. ಹೊರಗಡೆ ಎಷ್ಟು ಬಿಸಿಲು ಅಂದ್ರೆ ಮನೆ ಒಳಗಡೆ ಬರ್ತಿದಂಗೆನೆ ಅಷ್ಟು ತಣ್ಣಗಾಗ್ತಿದೆ. ಮಣ್ಣಿನ ಮನೆ ಮಹತ್ವ ಇದೇ ಇರ್ಬೋದು ಅಂತ ಹೇಳ್ಬೋದು. ಸೊ ಇವತ್ತಿಗೆ ನಾವೆಲ್ಲ RCC ಮನೆಗೆ ಮಾಡ್ಕೊಂಡು ಆ ಶೆಕೆಲಿ ಇರಕ್ಕಾಗದೆ ಫ್ಯಾನು AC ನಡುವೆನೆ ನಾವು ಕಾಲ ಕಳೀತಾ ಇದ್ದೀವಿ. ಬಟ್ ಇದು ಮಣ್ಣಿನ ಮನೆ, ಬರ್ತಿದ್ರೇನೆ ತಣ್ಣಗಾಗ್ತಿದೆ ಒಳಗಡೆ. ಹೊರಗಡೆ ಬಂದ್ರೆ ಬಿಸಿ ಗಾಳಿ. ಈ ಕಿಟಕಿಗಳು ನೋಡಕ್ಕೆ ನೋಡಿ ಗೂಡಿದೆ ಆಕ್ಚುಲಿ. ಹಿಂದೆ ಎಲ್ಲ ಇಲ್ಲಿ ಗೂಡ್ನ ಏನ್ ಮಾಡ್ಸ್ಕೊತಿದ್ರು ಮೇನ್ ಆಗಿ ಎರಡು ಪರ್ಪಸ್, ಎರಡು ಉದ್ದೇಶ ಮಾಡ್ಸ್ಕೊಂತಿದ್ರು. ಒಂದು ಸಂಜೆ ಆಯ್ತು ಅಂತಂದ್ರೆ ದೀಪನ ಹಚ್ಚಲಿಕ್ಕೆ ದೀಪಾವಳಿ ಟೈಮಲ್ಲಿ, ಮತ್ತೊಂದು ಎಲ್ಲಾರು ಹೊರಗಡೆ ಹೋಗ್ಬೇಕಂತಂದ್ರೆ ಕೀನ ನಾವು ಇಟ್ಬಿಟ್ಟು ಹೋಗ್ಲಿಕ್ಕೆ. ಯೂಶಲಿ ನಮ್ಮ ಮನೆಯಲ್ಲೂ ಮುಂಚೆ ಈ ತರ ಇತ್ತು, ಕೀನ ಇಡ್ಲಿಕ್ಕೆ ಅಂತ ಇದನ್ನ ಯೂಸ್ ಮಾಡ್ತಿದ್ರು. ಮತ್ತೆ ಕಿಟಕಿ ಈ ಪಟಾಕಿಗಳು ಇಟ್ಕೊಂಡಿದ್ದಾರೆ. ಕೋತಿಗಳನ್ನ ಮೇ ಬಿ ಕೋತಿಗಳಿಗೆ ಭಯ ಪಡಿಸ್ಬೇಕು ಅನ್ನೋ ಉದ್ದೇಶಕ್ಕಿರ್ಬೇಕು, ಗೊತ್ತಿಲ್ಲ. ಇನ್ನ ಕಿಟಕಿಗಳು ಗಟ್ಟಿ ಇದೆ ಆಕ್ಚುಲಿ, ತುಂಬಾ ಚೆನ್ನಾಗಿದೆ. ಖುಷಿ ಆಗ್ತಿದೆ ಮನೆ ಕ್ಲೀನ್ ಮಾಡ್ಕೊಂಡು ಆರಾಮಾಗಿ ಇಲ್ಲೇ ವಾಸ ಇರೋಣ ಅನ್ನೋಷ್ಟು ಖುಷಿ ಆಗ್ತಾ ಇದೆ. ಏನೇ ಆಗ್ಲಿ ಹಳ್ಳಿ ಜೀವನ, ಹಳ್ಳಿ ಮನೆ. ನಮ್ಮನೇನು ಇದೇ ತರ ಈಗ್ಲೂ ಇದೆ, ಈಗ್ಲೂ ನಾವ್ ಅಲ್ಲೇ ಇರೋದು. ಬಟ್ ಕಂಪ್ಲೀಟ್ ಆಗಿಲ್ಲ. ಮನೆ ಮುಂದೆಗಡೆ ಜಗ್ಲಿ ಅದನ್ನೆಲ್ಲ ನಾವು ತೆಗ್ಸಾಕ್ಬಿಟ್ಟಿದೀವಿ. ಸೊ ನೋಡಕ್ಕೆ ಒಂದ್ ಖುಷಿ ಆಗ್ತಿದೆ ಅಲ್ವಾ? Thank you. ಅಂಕಲ್ನ ಮೀಟ್ ಮಾಡಿದ್ದೀನಿ ನಾನ್ ನಿಮ್ಗೆ.
ಸೊ ಇಲ್ಲಿ ಮೊದ್ಲಿಗೆ ತೋಟದ ಓನರ್ ಸಿಕ್ಕಿದ್ದಾರೆ ಅಂಕಲ್, ನಮ್ ಪಕ್ಕದ ಹೊಲದ ಅಂಕಲ್ ಸಿಕ್ಕಿದ್ದಾರೆ. ಅವ್ರ ಹೆಸರೇನು, ಇದೆಲ್ಲ ಹೇಗ್ ಬೆಳೆ ಮಾಡಿದ್ದಾರೆ ಕೇಳ್ಕೊಳ್ಳೋಣ. ಅಂಕಲ್, ನಿಮ್ ಹೆಸರು?
ನನ್ನ ಹೆಸರು ಸಣ್ಣ ಮರಿಗೌಡ ಅಂತ.
ಯಾವ ಊರು ಅಂಕಲ್?
ಚಂದ್ರೆ.
ಚಂದ್ರೆ. ಚಂದ್ರೆ ಅಂಕಲ್ ಬಂದು ಸಣ್ಮರಿಗೌಡ್ರು, ಆನ್ವಾಳ ಹತ್ರ ಜಮೀನು. ಎಷ್ಟ್ ಎಕರೆ ಇದೆ ಇಲ್ಲಿ?
ಇದು 3 ಎಕರೆ.
3 ಎಕರೆ ಜಮೀನಲ್ಲಿ ಒಂದು ಅಂದ್ರೆ ಬೇರೆ ಬೇರೆ ಎಲ್ಲ ಹಾಕೊಂಡಿದ್ದಾರೆ, ಮಾವು, ತೆಂಗು, ತೇಗ ಎಲ್ಲ ಹಾಕಿದ್ದಾರೆ. 7 ಗೇರ್ ಮರನ ಹಾಕಿದ್ದಾರೆ. ಅದ್ರ ಬಗ್ಗೆ ಒಂದಷ್ಟು ಮಾಹಿತಿಯನ್ನ ನಾನು ನಿಮ್ಗೆ ಕೇಳ್ತೀನಿ. ಅಂಕಲ್, ಇದು ಎಷ್ಟು ವರ್ಷ ಆಯ್ತು ಗಿಡ ಹಾಕಿ?
ಇದು ಒಂದು 8 ವರ್ಷ ಆಗಿದೆ ಮೇಡಮ್.
8 ವರ್ಷ ಆಗಿದೆ. ಎಷ್ಟು 7 ಗಿಡ ಇದೆಯಾ ಅಂಕಲ್?
ಹಾ, 7 ಗಿಡ ಇದೆ.
7 ಗಿಡ. ಇಲ್ಲ, ಆಕ್ಚುಲಿ ನಾನು ನೋಡ್ದೆ ಹಳದಿ ಬಣ್ಣದ ಗೇರ್ ಇದೆ, ಕೆಂಪುದು ಇದೆ.
ಕೆಂಪು ಇದೆ.
ಇದು ಹಳದಿ ಹಿಂಗೆ ಇರುತ್ತೆ ಅಥವಾ ಕಲರ್ ಏನಾದ್ರು ಚೇಂಜ್ ಆಗುತ್ತೆ?
ಇಲ್ಲ, ಅದೇ ಅದೇ ಕಲರ್, ಹಳದಿ ಕಲರ್.
ಹಳದಿ ಕಲರೇನಾ? ಸೊ ಇಲ್ಲಿ ಹಳದಿ ಕಲರ್ ಗೇರು ಮತ್ತೆ ಕೆಂಪು ಕಲರ್ ಗೇರು ಎರಡು. ಇಲ್ಲಿ ಹಳದಿ ಕಲರ್ ಅಲ್ಲಿ 2 ಗಿಡ ಇದೆ. ಸೊ ಇನ್ನ 5 ಗಿಡ ಬಂದು ಕೆಂಪು ಕಲರ್ ಇದೆ. ಅಂಕಲ್, ಇದು ಎಷ್ಟು ವರ್ಷ ಬೇಕಾಯ್ತು ಹಣ್ಣು ಬಿಡ್ಲಿಕ್ಕೆ ಶುರು ಮಾಡಿ?
ಇದು ಅವಾಗ್ಲೇ ಒಂದ್ 4 ವರ್ಷ ಆಯ್ತು.
4 ವರ್ಷ. ಗಿಡ ಹಾಕಿ 8 ವರ್ಷ ಆಗಿದೆ. ಈಗ 4 ವರ್ಷದಿಂದ ಹಣ್ಣು ಬಿಡ್ತಾ ಇದೆ. ಏನ್ ಮಾಡ್ತೀರಾ ಅಂಕಲ್ ಈ ಹಣ್ಣೆಲ್ಲ, ಈ ಬೀಜ ಎಲ್ಲ ತಗೊಂಡು?
ಇದೆಲ್ಲ ಬೀಜ ತಗೊಂಡು ನಾವು ಹುರ್ದಿ ಒಡದಿ ಎಡಿಬೇಕು ಮೇಡಮ್. ಅಂದ್ರೆ ಹಿಂಸೆ ಅಂದ್ರೆ ಬೇಯಿಸ್ಬೇಕಂತೆ.
ಎಡಿಬೇಕಾ?
ನಮ್ಗೂ ಸರಿಯಾಗಿ ಗೊತ್ತಿಲ್ಲ.
ನೀವು ಮಾಡಲ್ಲ ಅಂದ್ರೆ ನೀವು ಬರೀ ಬೀಜ ತಕೊಂಡು ಬೇರೆಯವ್ರು ಕೊಟ್ಬಿಡ್ತೀರಾ?
ಇಲ್ಲ, ನಾನ್ ಮಾಡಲ್ಲ, ಬೇರೆ ಕೊಟ್ಬಿಡ್ತೀವಿ.
ಎಷ್ಟ್ ಸಿಗ್ಬೋದು ಕೆಜಿಗೆ?
ಸುಮಾರು ಒಂದ 100 ರೂಪಾಯಿ, 100 ಚಿಲ್ಲರೆ ಸಿಗುತ್ತೆ.
ಹಾ, ಕೆಜಿಗೆ ಆ ಸಿಪ್ಪೆ ಸಮೇತ ಗೇರ್ ಬೀಜದ ಕೆಜಿ ಬಂದು 100 ರೂಪಾಯಿ ಅಂತ ಹೇಳ್ತಿದ್ದಾರೆ.
ಹ್ಮ್.
ಸ್ವಲ್ಪ ಥಿಂಕ್ ಮಾಡಿ. ಇದು 1 ಕೆಜಿ ಬೀಜ ಸಮೇತ ಸಿಪ್ಪೆಲಿ ನಮ್ಗೆ ಇಲ್ಲ ಅಂದ್ರೆ 200 ಗ್ರಾಮ್ ಅಷ್ಟು ಗೋಡಂಬಿ ಅಂತೂ ಸಿಕ್ಕೇ ಸಿಗುತ್ತೆ. ಸಿಪ್ಪೆ ಎಲ್ಲ ನಾವು ಬಿಡ್ಸಾದ್ಮೇಲೆ ಒಂದ್ 150ರಿಂದ 200 ಗ್ರಾಮ್ ನಮ್ಗೆ ಗೋಡಂಬಿ ಸಿಗುತ್ತೆ. ಮಾರ್ಕೆಟಿನ ಇವತ್ತು ಪ್ರೈಸ್ ಬಂದು ಗೋಡಂಬಿಗೆ 100ರಿಂದ 150 ಗ್ರಾಮ್ ಎಷ್ಟಿದೆ ನಿಮ್ಗೆ ಗೊತ್ತೇ ಇದೆ, ನೆನ್ಪಿಟ್ಕೊಳ್ಳಿ. ಇಲ್ಲಿ ಬೆಳೆಯೋರ್ಗೆ ರೇಟ್ ಎಷ್ಟು ಚೆನ್ನಾಗಿ ಸಿಗ್ತಿದೆ ಅಂತ ಹೇಳ್ತಾ ಇದೀನಿ. ಪ್ರೋಸೆಸ್ ಬಂದು ಇದು ಹಣ್ಣಾಗೋವರೆಗೆ ಕಾಯ್ಬೇಕು, ಗಿಡದಿಂದ ಕೀಳ್ಬೇಕು, ಈ ಹಣ್ಣೆಲ್ಲ ಮಾಗ್ಬೇಕು ಚೆನ್ನಾಗಿ, ಆಮೇಲೆ ಅದರಿಂದ ಬೀಜ ತೆಗಿಬೇಕು.
ಬೀಜ ತೆಗಿಬೇಕು.
ತೆಗ್ದು ಅದನ್ನ ಇನ್ನ ಎಷ್ಟ್ ದಿನ ಬಿಸ್ಲಲ್ಲಿ ಒಣಗಿಸ್ತೀರಾ?
ಬಿಸಿಲಲ್ಲಿ ಒಂದು ವಾರ ಒಣಗಿಸಿದ್ರೆ ಸಾಕು.
ಒಂದ್ ವಾರ ಬಿಸ್ಲಲ್ಲಿ ಒಣಗಿಸ್ಬೇಕು. ಒಣಗ್ಸಾದ್ಮೇಲೆ ಇದನ್ನ ಕೆಜಿಗ್ 100 ರೂಪಾಯಿ ಹಂಗೆ ಹೊರ್ಗಡೆನವ್ರಿಗೆ ಮಾರಾಟ ಮಾಡ್ತಾರೆ.
ಮಾರಾಟ ಮಾಡೋದು.
ಯಾಕೆಂದ್ರೆ ಅದಕ್ಕೆ ಬೇಯಿಸ್ಬೇಕಾ ಇದನ್ನ, ಬೀಜ
ಬೇಯಿಸ್ಬೇಕು ಅಂತಾರೆ, ಸ್ವಲ್ಪ ಉರಿಬೇಕು ಅಂತ ಬೆಂಕಿ ಇದ್ರಲ್ಲಿ ತಟ್ಟೆಲ್ ಹಾಕಿ.
ಹುರಿಬೇಕು ಅಂತ. ಸ್ವಲ್ಪ ಜಾಸ್ತಿ ರಿಸ್ಕ್ ಅಂತ ಹೇಳಿ ಡೈರೆಕ್ಟ್ ಆಗಿ ಅವರು.
ರಿಸ್ಕ್ ಮತ್ತೆ ಇದು ರಿಸ್ಕ್ ಇರೋದಕ್ಕೆ ಇದು ಕೆಜಿ 800 1000 ಚಿಲ್ಲರೆ ಮೇಡಮ್ ಇದು ಕೆಜಿ.
ಹೌದು, ನಾವೆಲ್ಲ ತಗೊಂತೀವಿ.
ಹಾ ಹಾ,
ಇವತ್ತಿಗೆಲ್ಲ ಮುಂಚೆ ಬರೀ ಕೇಸರಿ ಬಾತ್ ಮಾಡ್ಲಿಕ್ಕೆ ಮಾತ್ರ ಯೂಸ್ ಮಾಡ್ತಿದ್ವಿ. ಇವತ್ತು ನಮ್ಮ ಡೈಲಿ ನಮ್ಮ ತಿಂಡಿ ತಿನಿಸುಗಳಲ್ಲಿ ರೆಗ್ಯುಲರ್ ಆಗಿ ಕ್ಯಾಶ್ಯೂನ ಯೂಸ್ ಮಾಡ್ತೀವಿ.
ಎಲ್ಲದಕ್ಕೂ ಹಾಕ್ತಾರೆ ಇವಾಗ.
ಖುಷಿ ಆಯ್ತು ಅಂಕಲ್. ಈಗ ಹೆಂಗ್ ಸಿಗ್ತಾ ಇದೆ, ಎಷ್ಟು ಸಿಗ್ಬೋದು ನಿಮ್ಗೆ ಒಂದ್ ವರ್ಷಕ್ಕೆ?
ಒಂದ್ ವರ್ಷಕ್ಕೆ ಒಂದ್ 25 ಕೆಜಿ ಸಿಗುತ್ತೆ ಮೇಡಮ್.
25 ಕೆಜಿ ಹಣ್ಣು ಅಂದ್ರೆ ಇವ್ರು ಹೇಳೋ ಪ್ರಕಾರ 100 ರೂಪಾಯಿ ಅಂದ್ರೆ 25 ಕೆಜಿಗೆ 2500 ರೂಪಾಯಿ ದುಡ್ಡು ಸಿಗುತ್ತೆ.
20 ಕೆಜಿ.
ಇಲ್ಲಿ ಇವ್ರಿಗೆ ಬರೀ 2500, ಅಲ್ಲಿ ತಗೊಳ್ಳೋರಿಂದ ಅದನ್ನ ಪ್ರೋಸೆಸ್ ಮಾಡೋರಿಗೆ ಎಷ್ಟು ಸಿಗ್ಬೋದು ನೀವೇ ಒಂದ್ಸಲ ಲೆಕ್ಕ ಹಾಕಿ. ಅಂಕಲ್, ಎಷ್ಟ್ ತಿಂಗಳು ಬಿಡುತ್ತೆ ಇದು?
ಇದು ಒಂದ್ ಈಗ ಇದು ಕಾಯಿ ಬಿಟ್ಟು ಅಲ್ಲೇ 1-1.5 ತಿಂಗಳು 2 ತಿಂಗಳಾಗಿದೆ. ಈಗ ಹಣ್ಣು ಸ್ಟಾರ್ಟ್ ಆಗಿ ಈಗ ಅಲ್ಲೇ ಒಂದ್ 15-20 ದಿವಸ ಆಗಿದೆ.
ನೀವು ಹಣ್ಣನ್ನು ಇಲ್ಲೇ ಬಿಸಾಕ್ಬಿಟ್ಟು ಈ ಬೀಜ ಮಾತ್ರ ತಗೊಂತೀರಾ?
ಬೀಜ ಮಾತ್ರ ತಗೊಂಡೋಗೋದು ಅಂದ್ರೆ ಅದನ್ನು ತಗೊಂಡೋದ್ರೆ ಏನೋ ಶರಾಪ್ಗೇನೋ ಯೂಸ್ ಮಾಡ್ತಾರಂತೆ.
ಬೀಜ ಮಾತ್ರ ತಗೊಂಡ್. ಸರಾಪ್ ಅಂದ್ರೆ ಬೇರೆ ತರ ಸರಾಪ್ ಅನ್ಕೊಂಬೇಡಿ, ಜ್ಯೂಸ್ ಯೂಸ್ ಜ್ಯೂಸ್ ಪರ್ಪಸ್ ಗೆ ಹಣ್ಣನ್ನು ಕೂಡ ತಗೊಂತಾರೆ.
ಜ್ಯೂಸ್ಗೆ.
ಇಷ್ಟ್ ಬಂದ್ರೆ ಸಾಕಾ? ಇದು ಇಷ್ಟ್ ಬಂದ್ರೆ ಕೀಳ್ತೀರಾ ನೀವು?
ಅಷ್ಟ್ ಬಂದ್ರೆ ಸಾಕು. ಅಷ್ಟ್ ಬಂದ್ರೆ ಕೀಳ್ತೀವಿ ಮೇಡಮ್.
ಸೊ ಇಲ್ಲಿ ನೀವು ನೋಡ್ತಿರ್ಬೋದಲ್ವಾ, ಇದು ಬೀಜ ಬಂದು ಈ ಸ್ಟೇಜ್ ಅಲ್ಲಿ ಬಂದ ತಕ್ಷಣ ಇದನ್ನ ಕೀಳ್ತಾರೆ. ಅಂಕಲ್, ಅವತ್ತಿಗೆ ನೀವ್ 8 ವರ್ಷದಿಂದ ಗಿಡನ ತಗೊಳಕ್ಕೆ ಒಂದ್ ಗಿಡಕ್ಕೆ ಎಷ್ಟು ಹಾಕಿ ಎಷ್ಟು ದುಡ್ಡು ಕೊಟ್ಟಿದ್ರಿ?
ಅದು ನನಗ್ ಸರಿಯಾಗಿ ಗೊತ್ತಿಲ್ಲ, ನಮ್ ಹುಡುಗ ತಂದ್ ಹಾಕಿರೋದು.
ಒಂದ್ ಅಂದಾಜು?
ಅಂದಾಜು ಅವರೇ ಸಬ್ಸಿಡಿ ಕೊಡ್ತಾರೆ ನಡಿಗೆ. ಸೊಸೈಟಿಯಿಂದ ಸಬ್ಸಿಡಿ.
ಸೊಸೈಟಿಯಿಂದ ಸಬ್ಸಿಡಿ ಏನೋ 40 ರೂಪಾಯಿ 100 ರೂಪಾಯಿ ಬಿದ್ದಿರ್ಬೋದು. 40 ಒಂದ್ ಗಿಡ 100 ರೂಪಾಯಿ.
100 ರೂಪಾಯಿಗೆ ಹಾಕಿ.
8 ವರ್ಷದಿಂದ ಖಾಲಿ ಸೈಟ್ ಏನಾದ್ರು ಇದ್ರೆ, ಖಾಲಿ ಜಮೀನ್ ಏನಾದ್ರು ಇದ್ರೆ ರೆಗ್ಯುಲರ್ ಆಗಿ ನೀರ್ ಕಟ್ಲೇಬೇಕು ಅನ್ನೋದೇನಿಲ್ಲ ಅಲ್ವಾ ಅಂಕಲ್? ಇದಕ್ಕೆ
ಏನ್ ನೀರ್ ಕಟ್ಬೇಕು ಅನ್ನೋದೇನಿಲ್ಲ ಮೇಡಮ್.
ಕಳೆ ಕೀಳ್ಸ್ಬೇಕು ಅನ್ನೋದೇನಿಲ್ಲ.
ಕೊಡಗ್ನಲ್ಲಿ ಎಲ್ಲ ಬೆಟ್ಟದಲ್ಲೇ ಬೆಳೆದವ್ರೆ, ನ್ಯಾಚುರಲ್ ಆಗಿ ಬೆಳೆದ.
ಅವೇ ನ್ಯಾಚುರಲ್ ಆಗಿ ಬೆಳ್ದ್ಬಿಟ್ಟಿದಾವೆ. ಕೊಡಗು ಮಡಿಕೇರಿ ಕಡೆ ಯಾರು ನೆಟ್ಟಿಲ್ಲ ಇದನ್ನ, ಅವಾಗಿದ್ದಾವೆ ಉಟ್ಕೊಂಡಿವೆ. ಯಾರು ಹಣ್ಣು ತಿಂದ್ ಬಿಸಾಕಿರ್ತಾರೆ, ಉಟ್ಕೊಂಡಿದಾವೆ.
ಎಕರೆಗಳಂತ ಅವ್ರಿಗೆ ಜಮೀನ್ ಮಾತ್ರ ಎಕರೆ ಬೌಂಡ್ರಿ ಮಾಡ್ಕೊಂಡವ್ರೆ.
ಹಾ ಹಾ
ನೀವ್ ಹೇಳ್ದಂಗ್ ನ್ಯಾಚುರಲ್ ಆಗಿ ಬೆಳೆದಿರೋದು ಬೇಕಾದಷ್ಟು ಅವೆ ಇವು.
ಹಾ ಇಲ್ಲಿ ಇವ್ರೆ ಹಾಕಿರೋದು ಗಿಡನ ಸೊಸೈಟಿಯಿಂದ ಸಬ್ಸಿಡಿ ಕೊಟ್ಟಿದ್ದಾರೆ ಅಂತೆ.
ಇದು ನಾವು ಸ್ವಂತ ಹಾಕಿರೋದು,
ಸಬ್ಸಿಡಿಲಿ ಗಿಡ ತಂದು ಹಾಕಿದ್ದಾರೆ. ಸುಮಾರು 8 ವರ್ಷ ಕಾದಿದ್ದಾರೆ ಇದಕ್ಕೆ. ಒಂದಿನ ನೀರ್ ಕಟ್ಟಿಲ್ಲ, ಒಂದಿನ ಕಳೆ ತೆಗ್ಸಿಲ್ಲ, ಒಂದಿನ ಔಷಧಿ ಹೊಡ್ಸಿಲ್ಲ.
ಏನ್ ಮಾಡಿಲ್ಲ ಮೇಡಮ್.
ಮನುಷ್ಯರು ತಿಂತಾರೆ, ಕೋತಿಗಳು ಮನುಷ್ಯರಿಗಿನ್ನ ಹೆಚ್ಚಾಗಿ,
ಕೋತಿಗಳಂತೂ ಬೆಳಗ್ಗೆ ಕೋತಿಗಳ್ದು ಜಾಸ್ತಿ ಆಗ್ಬಿಟ್ಟದೆ ಹಣ್ಣು.
ಅದೇ ಮನುಷ್ಯಗಳಿಗಿನ್ನ ಹೆಚ್ಚಾಗಿ ಕೋತಿ ಬಂದು ಇದ್ರ ರಸನ ಕುಡ್ಕೊಂಡು ಹಂಗೆ ಹಣ್ಣೆಲ್ಲ ಬಿಸಾಕ್ಬಿಟ್ಟು ಓಡ್ಬಿಡ್ತವೆ. ಅವ್ರೇನಿದ್ರು ಹುಡಿಕೊಂಡು ಈ ತರ ಬೀಜಗಳನ್ನ ಆಯ್ಕೊಬೇಕು.
ಹಾಯ್ಕೋಬೇಕು.
ನೆಕ್ಸ್ಟ್ ಇನ್ನೇನೇನ್ ಹಾಕಿದೀರಾ ಅಂಕಲ್ ನಿಮ್ ತೋಟದಲ್ಲಿ?
ನಮ್ ತೋಟದಲ್ಲಿ ತೆಂಗ್ ಹಾಕಿದೀವಿ,
ಒಂದ್ ಎಷ್ಟು ತೆಂಗಿನ ಮರ ಹಾಕಿರ್ಬೋದು?
ಒಂದ್ 120 ಇದೆ.
3 ಎಕರೆ 120, 3 ಎಕರೆಲಿ ಒಂದ್ 120 ತೆಂಗಿನ ಮರ, ಒಂದ್ 7 ಗೇರ್ ಮರ.
ಆಮೇಲೆ ಗೇರ್ ಬೀಜ ಇದೆ.
ತೇಗ
ಆಮೇಲೆ ನಮ್ಗ್ ತಿನ್ನಿಕ್ಕೆ ಪರಂಗಿ ಒಂದ್ 3-4 ಪಪ್ಪಾಯಿ,
ಪಪಾಯ ತಿನ್ನಕ್ಕೆ ಮನೆಗೆ ಪರಾಗಿ ಒಂದ್ 3-4 ಪರಂಗಿಗೆ ಹಣ್ಣು.
ಒಂದೆರಡು ಹಳಸಿನ ಸಸಿ, ಹಳಸಿನ ಮರಗಳು.
ಹಳಸಿನ ಮರನು ಚೆನ್ನಾಗ್ ಕಾಣ್ತಾ ಇದೆ. ಅದ್ ಹತ್ರಕ್ ಹೋಗಿ ಒಂದ್ ವಿಡಿಯೋ ಮಾಡ್ಬೇಕು, ಆಮೇಲೆ ನಾನ್ ನಿಮ್ಗೆ ತೋರಿಸ್ತೀನಿ.
ಮಾಡಿ.
ಬಾಳೆ
ಆಮೇಲೆ ಬಾಳೆ ಗಿಡ ಹಾಕಿದ್ದು ಕಟಾವಾಗಿದೆ.
ಕಟಾವಾಗಿದೆ. ಮಾವಿನ ಮರ
ಮಾವಿನ ಮರ ಒಂದ್ 9-10 ಇವೆ ಮೇಡಮ್.
9ರಿಂದ 10 ಮಾವಿನ ಮರ ಅಂದ್ಮೇಲೆ ಸೀಸನ್ ಇದು, ಮಾವಿನಕಾಯಿ ಬಿಟ್ಟೆ ಬಿಟ್ಟಿರುತ್ತೆ.
ಬಿಟ್ಟದೆ.
ಇದು ತೇಗ ಎಷ್ಟ್ ಹಾಕಿದ್ದೀರಾ ಅಂಕಲ್?
ತೇಗ ಒಂದ್ 150 ಇದೆ ಮೇಡಮ್.
ಒಂದ್ 120 ತೆಂಗಿನ ಮರ, ಒಂದ್ 150 ತೇಗ, ಒಂದ್ 3 ಪರಂಗಿ ಗಿಡ, ಒಂದೆರಡು ಹಲಸಿನ ಮರ.
ಅವೆಲ್ಲ ತಿನ್ನಿಕ್ಕೆ ನಾವು ಸಪೋಟ ಒಂದ್ ಗಿಡ ಮನೆಗೋಸ್ಕರ.
ಮನೆಗೋಸ್ಕರ ಸಪೋಟ ನೋಡಿ, ಯಾವ್ದು ಮಾರ್ಕೆಟ್ ಅಲ್ಲಿ ತಗೊಂಬಾರ್ದು ಅಂತ ಹೇಳಿ ಮನೆ ಅಳತೆಗೆ ಮಕ್ಳ ಅಳತೆಗೆ ಏನೇನ್ ಬೇಕು ಎಲ್ಲ ತೋಟದಲ್ಲೇ ಬೆಳ್ಕೊಬೇಕು ಅಂತ ಮಾಡಿದ್ದಾರೆ. ಸೊ ನಮ್ ಪಕ್ಕದ ಮನೆ ಅಂಕಲ್ ಗೊತ್ತಿಲ್ಲ ಆಕ್ಚುಲಿ, ಇವಾಗ ಒಂದ್ ನಿಮ್ಗ್ ನಿಜ ಹೇಳ್ತೀನಿ, ಇದುವರೆಗೆ ಒಂದು ಕದ್ದು ತಿಂದಿರಲಿಲ್ಲ.
<laughs>
ಕದ್ದು ತಿನ್ನೋದ್ರಲ್ಲಿ ಇರೋ ಮಜಾನೇ ಬೇರೆ. ಆಕ್ಚುಲಿ ನಾವು ಕದ್ದು ಮಾಡ್ಬೇಕು ಅಂದ್ಕೊಂಡ್ ಬಂದ್ವಿ.
ತಿನ್ಬೇಕು, ತಿನ್ನಿ. ನೀವೇನ್ ಅದಕ್ಕೇನ್ ತಲೆ ಕೆಡಿಸ್ಕೊಬಿಡಿ.
ಅಲ್ಲ, ಬೈದ್ ಬಿಡ್ತಾರೆ ಲಾಸ್ಟ್ ಅಲ್ಲಿ ಬೈದ್.
ಕೋತಿ ಗೀತಿ ಅವು ಇವು ಎಲ್ಲ ಹಾಳ್ ಮಾಡೋದ್ಕಿಂತ ಕಡೆ ಆಮೇಲೆ ನಿಮ್ಮೂರ್ ಏರಿಯಾದ SC colony ಹುಡುಗರು ಎಲ್ಲ ಕಿತ್ಕೊಂಡ್ ಹೋಯ್ತಾ ಇರ್ತವೆ.
ಅಂದ್ರೆ ನಮ್ಮೂರಲ್ಲಿ ರೋಡಲ್ಲಿ ಇದು ರೋಡ್ ಪಕ್ಕನೇ ಇರೋದ್ರಿಂದ ಮರ, ಯಾರಂದ್ರ ಅವ್ರು ಯಾವಾಗಂದ್ರ ಅವಾಗ ಬರೋದು, ಕಿತ್ಕೊಳ್ಳೋದು, ತಿನ್ನೋದು, ಹೋಗ್ತಾ ಇರೋದು.
ನೀವು ಕಿತ್ಕೊಂಡ್ ತಿನ್ನಿ. ನಮ್ ಫ್ರೆಂಡ್ ಮಕ್ಳಲ್ವಾ ನೀವು, ಏನ್ ಬೇಕಾದ್ ತಿನ್ನಿ.
ನಮ್ಮಪ್ಪನು ಇವ್ರು ಫ್ರೆಂಡ್.
ಆದ್ರೂ ಕದ್ದು ಅಪ್ಪನ ಫ್ರೆಂಡು ಅಥವಾ ಅಂಕಲ್ ನಮ್ಗೆ ಪರಿಚಯ ಇದ್ದಾರೆ ಅನ್ನೋದಕ್ಕಿಂತ ಕದ್ದು ಒಂದ್ ಹಣ್ಣು ಕಿತ್ಕೊಂಡ್ ತಿಂದ್ರೆ ಒಳ್ಳೆ ಮಜಾ ಇರುತ್ತೆ. ಸೊ ನೀವು uncle thank you so much ನಮ್ಗೆ ಇದ್ರ ಬಗ್ಗೆ.
Thank you.
ಅಂದ್ರೆ ಏನಾದ್ರು ಪ್ರಾಫಿಟ್ ಸಿಗುತ್ತಾ ಅಂಕಲ್ ಇದನ್ ಮಾಡೋದ್ರಿಂದ? ಅಂದ್ರೆ ವೇಸ್ಟ್ ಆಗಿ ಜಮೀನ್ ಇದೆ, ನಾವೇನು ಬೆಳೆ ಮಾಡ್ತಿಲ್ಲ ಅದ್ರಲ್ಲಿ, ಇನ್ನೋರು ಇದನ್ ಮಾಡಿದ್ರೆ ಏನಾದ್ರು ಲಾಭ ಸಿಗುತ್ತಾ?
ಪ್ರಾಫಿಟ್ ಇದೆ, ಪ್ರಾಫಿಟ್ ಇಲ್ದೇನೆ ವ್ಯವಹಾರ ಮಾಡಿಕದ.
ಹಾ,
ಈ ಬೀಜ ಮಾರಾಟ ಮಾಡಿದ್ರೆ ಒಳ್ಳೆ ದುಡ್ಡು ಆಯ್ತದೆ.
ಹೌದಾ?
ಹೌದು.
ಇದನ್ನ ನೋಡಿ ಹಣ್ಣಲ್ಲೂ ಕೂಡ ಜ್ಯೂಸ್ ಮಾಡೋರಿಗೆ ಈ ಹಣ್ಣನ್ನು ಕೂಡ ನಾವು ಸೇಲ್ ಮಾಡ್ಬೋದು ಇದು ಸ್ವಲ್ಪ ಈ ಸ್ಟೇಜ್ ಬಂದ್ಮೇಲೆ.
ಜ್ಯೂಸ್ ಮಾಡ್ಬೋದು, ತಗೊಂಡೋಗ್ ಕೊಟ್ರೆ ಜ್ಯೂಸ್ ಮಾಡ್ತಾರೆ.
So thank you uncle.
Thank you. ಆಯ್ತು ಆಯ್ತು.
ನೋಡಿದ್ರಲ್ಲ ಫ್ರೆಂಡ್ಸ್, ಈ ಒಂದು ಗೇರು ಮರ ಅಥವಾ ಗೇರಣ್ಣು ಅಥವಾ ಗೋಡಂಬಿ ಅಂತ ಏನು ಕರಿತೀವಿ, ಸೊ ಇದರಿಂದ ನಮಗೆ ಅಂದರೆ ನಮ್ಮ ಹತ್ರ ಒಂದು ಡ್ರೈ ಲ್ಯಾಂಡ್ ಇದೆ ಅಂತ ಅಂದರೆ ಆರಾಮಾಗಿ ನಾವು ಈ ಬೆಳೆನ ಬೆಳ್ಕೊಂಡು ಬಿಸ್ನೆಸ್ ಪರ್ಪಸ್ಗೂ ಕೂಡ ನಾವು ಆರಾಮಾಗಿ ಇದನ್ನು ಈ ಒಂದು ಬೆಳೆಯನ್ನು ನಾವು ಬೆಳಿಬೋದು. ಜೊತೆಗೆ ಏನಂತಂದರೆ ಈ ಗೇರಣ್ಣನ್ನು ನಾವು ತಿನ್ನೋದ್ರಿಂದ ನಮ್ಮ ಹಾರ್ಟ್ ಹೆಲ್ತ್ ತುಂಬ ಚೆನ್ನಾಗಿರುತ್ತೆ, ನಮ್ಮ ಕಣ್ಣು ಕೂಡ ತುಂಬ ಚೆನ್ನಾಗಿರುತ್ತೆ. ಜೊತೆಗೆ ಇದರಲ್ಲಿ ತುಂಬ ಆಂಟಿ ಆಕ್ಸಿಡೆಂಟ್ಸ್ ಇರುತ್ತೆ, ಅಂದರೆ ಮಿನರಲ್ಸ್ ಆಗಿರ್ಬೋದು, ಕಾಪರ್ ಆಗಿರ್ಬೋದು, ವಿಟಮಿನ್ ಸಿ ತುಂಬ ಯಥೇಚ್ಛವಾಗಿರೋದ್ರಿಂದ ಆರಾಮಾಗಿ ನಾವು ಈ ಗೇರಣ್ಣನ್ನು ನಾವು ತಿನ್ಬೋದು. ಸೊ ಇದ್ರ ಬಗ್ಗೆ ಇನ್ನೂ ಒಂದಷ್ಟು ಮಾಹಿತಿಗಳನ್ನು ನಾನು ನಿಮಗೆ ತಿಳಿಸೋದಿದೆ. ಅಂದರೆ ಈ ಗೇರು ಬೀಜ ಏನಿದೆ ಅದನ್ನು ನೆಕ್ಸ್ಟ್ ನಾನು ಯಾವ ರೀತಿ ಅದನ್ನು ನಾನು ಸುಟ್ಕೊಂಡು ಅದನ್ನು ಎಕ್ಸ್ಟ್ರಾಕ್ಟ್ ಮಾಡ್ತೀವಿ ಗೋಡಂಬಿನ ಅನ್ನೋದನ್ನು ನನ್ನ ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ನಿಮಗೆ ತೋರಿಸ್ತೀನಿ. ಜೊತೆಗೆ ಈ ಹಣ್ಣು ಕೂಡ ನಾನು ವೇಸ್ಟ್ ಮಾಡೋದಿಲ್ಲ, ಅದನ್ನು ಕೂಡ ನಾನು ಮನೆಗೆ ತೊಗೊಂಡೋಗಿ ಅದನ್ನು ಕೂಡ ನಾನು ತಿಂತೀನಿ. ಅದನ್ನು ಕೂಡ ನನ್ನ ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ನಿಮಗೆ ಅಪ್ಡೇಟ್ ಮಾಡ್ತೀನಿ. ಸೊ ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲನ್ನು ನೋಡ್ತಾ ಇದ್ದೀರಾ, ಪ್ಲೀಸ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಬೆಲ್ಲೈಕಾನನ್ನು ಪ್ರೆಸ್ ಮಾಡಿ, ವಿಡಿಯೋನ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಮತ್ತೊಂದಷ್ಟು ಒಳ್ಳೆ ಮಾಹಿತಿಯೊಂದಿಗೆ ನಾನು ನಿಮಗೆ ಪುನಃ ಸಿಗ್ತೀನಿ. Thank you for watching.